ಇವತ್ತು ಆ ಹುಲ್ಲು ಹೊತ್ತಾಕಿ ಇವತ್ತು ಮೈ ಕೈಯೆಲ್ಲ ನೋವು ಬಂದಂಗೆ ಆಗ್ಬಿಟ್ಟತ್ ನೋಡು. ಹಾಂ, ಸಾಕಾಗ್ಬಿಡ್ತು ಇವತ್ತು ಬದುಕು ಮಾಡಿ.
ಅಯ್ಯ, ಮತ್ತೆ ಹುಲ್ಲು ಒತ್ತಾಕ ಕೆಲಸ ಅಂದ್ರೆ ಮತ್ತೆ ಮೈ ಕೈ ನೋವೇ ತಗ ಮತ್ತೆ. ಹಾ, ಹೊರೆಗಳನ್ನ ಒತ್ಬಿಟ್ಟು ಬಣವೆ ಒಟ್ಬೇಕು. ಮತ್ತೆ ಹತ್ತಿ ಇಳಿದು ಹತ್ತಿ ಇಳಿದು ಮೈ ಕೈ ನೋವಾಗಿರ್ತತಿ.
ಅಜ್ಜಿ, ಅಜ್ಜಿ.
ಯೋನ್ಲ ಪಾಪ?
ಅಜ್ಜಿ, ಮತ್ತೆ ನನಗೆ ನಿದ್ದೆ ಬಂದತೆ, ನಾ ಮಕ್ಕಬೇಕು. ಬಾರಜ್ಜಿ, ತೊಟ್ಟು ಬಾರಜ್ಜಿ, ಮಕ್ಕಂತೀನಿ.
ಲೇ ಬಾರ್ಲ ಇಲ್ಲಿ, ಮಕ್ಕನಂತ ಬಾರ, ಕೂತ್ಕೊ ಬಾರ್ಲ ಒಂದೀಟ್ ಇಲ್ಲಿ.
ಅಜ್ಜ, ನನಗೆ ನಿದ್ದೆ ಬಂದತೆ, ನನಗೆ ಕೂತ್ಕೊಳಕ್ ಆಗಕ್ಕಿಲ್ಲ.
ಅಯ್ಯ, ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳ, ಮಕ್ಕನ್ವಂತೆ.
ಅಜ್ಜ, ನನಗೆ ನಿದ್ದೆ ಬಂದತೆ ಕಣಜ್ಜಿ, ಬಾರಜ್ಜಿ, ತೊಟ್ಟು ಬಾರಜ್ಜಿ, ನಾನು ಮಕ್ಕಂತೀನಿ.
ಅಯ್ಯ, ನಿದ್ ಬಂದ್ರೆ ಹೋಗ್ ಮಕ್ಕ ಬಾರ್ದೇನ್ಲ?
ಹ್ಞೂ, ನೀನ್ ತೊಟ್ಟಿದ್ರೆ ನನಗೆ ನಿದ್ದೆ ಬರೋದು, ಇಲ್ಲಾಂದ್ರೆ ನಿದ್ದೆ ಬರಕ್ಕಿಲ್ಲ. ಬಾರಜ್ಜಿ.
ಅಲ್ಲ ಕಣ್ಲ ಪಾಪ, ನಿನಗೇನು ತೊಟ್ಟ ಮನ್ಸಕ್ಕೆ ಸಣ್ಣ ಪಾಪ ಏನ್ಲ ನೀನು? ಆ ಮಕ್ಕನಕ್ ಬರಕಿಲ್ವೇ?
ಹ್ಞೂ, ನೀನ್ ಯಾವಾಗ್ಲೂ ತೊಟ್ಟೆ ತಾನೇ ಮನ್ಸದು, ನನಗೆ ಹಂಗೆ ರೂಢಿ ಆಗೈತೆ. ಈಗ ನೀನ್ ಹೋಗಿ ಒಬ್ಬನೇ ಮಕ್ಕ ಅಂದ್ರೆ ನನಗೆ ನಿದ್ದೆ ಬರಕ್ಕಿಲ್ಲ. ಬಾರಜ್ಜಿ ನೀನು.
ಅಲ್ಲ ಕಣ್ಲ ಪಾಪಣ, ಈಗ ನೀನ್ ದೊಡ್ಡನಾಗಿದೀಯ ಕಣಪ್ಪ. ಸುಮ್ನೆ ಓದ್ಕೊಂಡ್ ಮಕ್ಕನ ಕಲಿಬೇಕು. ಇನ್ನೂನು ತೊಟ್ಟಕ್ ಆಗಕ್ಕಿಲ್ಲ.
ಹ್ಞೂ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಎಂತ ದೊಡ್ಡನಾಗಿದ್ದೀನಿ, ನನ್ನ ಸಣ್ಣ ಪಾಪುನೇ. ಬಾರಜ್ಜಿ ನೀನು, ನನಗೆ ತುಂಬಾ ನಿದ್ದೆ ಬರ್ತೈತೆ. ಎಷ್ಟು ಮಾತಾಡ್ತೀಯ ಅಜ್ಜಿ, ಬಾರಜ್ಜಿ.
ಓ, ಸಣ್ಣ ಪಾಪು ಇವನಿನ. ಬಾಯಾಗ ಬ್ಯಾರ್ಲಿಟ್ರೆ ಕೊಚ್ಚಕ್ಕೆ ಬರಲ್ಲ ಇವನಿಗೆ. ಸಣ್ಣ ಪಾಪು ಅಂತೆ. ನೋಡ್ರಪ್ಪ, ಹೇಳ್ತಾನೆ.
ಹ್ಞೂ, ಮತ್ತೆ ನಾನಿನ್ನ ಸಣ್ಣ ಪಾಪುನೇಯ. ನೀನ್ ಇವಾಗ ಬರ್ತೀಯ ಬರಲ್ಲ ಅಜ್ಜಿ?
ಲೇ ಪಾಪ, ನನಗೇನ ನಿದ್ದೆ ಬಂದಿಲ್ಲ ಕಂಡ. ನಾನು ಆಮೇಲೆ ಮಕ್ಕಂತೀನಿ, ನೀನು ಹೋಗಿ ಮಕ್ಕ ಹೋಗಪ್ಪ.
ಇಲ್ಲ ಬಾರಜ್ಜಿ, ನೀನ್ ತೊಟ್ಟಿ ನಿನ್ ಪಕ್ಕದಾಗ ಮಲ್ಕೊಳ್ಳಿಲ್ಲ ಅಂದ್ರೆ ನನ್ ನಿದ್ದೆನೇ ಬರಕ್ಕಿಲ್ಲ. ಯಾಕಜ್ಜಿ ಇವತ್ತು ಹಿಂಗ್ ಮಾಡ್ತಿದೀಯ? ದಿನ ಪಕ್ಕದಲ್ಲಿ ತೊಟ್ಟಿಗೆ ಅಂತ ಮನಸ್ತಿದ್ದೆ ತಾನೆ, ಇವತ್ತು ಯಾಕೆ ಹಿಂಗ್ ಆಡ್ತಿದೀಯ?
ಅದು ಕಾಲೆಲ್ಲ ನೋಯ್ತದ ಕಣ್ಮಗನೇ. ಅದಕ್ಕೆ ಸ್ವಲ್ಪ ಹೊತ್ತು ಕಾಲ್ ಗೀಲ್ ತಿಕ್ಕೊಂದು ಎಣ್ಣೆಗೆ ಆಮೇಲೆ ಮಕ್ಕನನ ಅಂತ ಮಾಡಿದ್ದೆ.
ಹ್ಞೂ, ಅದೆಲ್ಲ ಯೋನ್ ಬ್ಯಾಡ ಬಾರಜ್ಜಿ. ನಿದ್ ಬಂದಾಗ ಅದ್ನೆಲ್ಲ ಯೋನ್ ಮಾಡ್ಕೊಂತಿ, ಎಣ್ಣೆ ಹಚ್ಕೊಳೋದು ತಿಕ್ಕೊಳೋದು ಎಲ್ಲ ಬೆಳಗ್ಗೆ ಯೋದ್ಮೇಲೆ ಮಾಡ್ಕೊಳುವಂತ ಬಾ.
ಪಾಪ.
ಏ, ಮತ್ತೇನ್ ಪಾಪ ಅಂತದಳ ಕಣ ಈಕಿ. ಆ ಹುಡ್ಗಂಗ್ ನಿದ್ ಬಂದತಂತೆ, ಹೋಗಿ ತೊಟ್ಟು ಮನ್ಸ್ಬಾರ್ದೆ, ಹೋಗಿ ಅತ್ತಗೆ ಮನ್ಸು, ಮತ್ತೇನ್ ರಾಗ ಎಳಿತಿ ಪಾಪ ಅಂತಂದು.
ಹ್ಞೂ, ಹೇಳಜ್ಜ ನೀನಾದ್ರೂ ನಾನು ಯೋಟ್ ಕರೆದ್ರುನು ಹೆಂಗ್ ಆಡ್ತತ್ ನೋಡು.
ಅಯ್ಯ ಅಯ್ಯ ಅಯ್ಯ, ನೀನ್ ಬರಲ್ಲ ಅಂದ್ರೆ ಬಿಟ್ಟಿಯೇನ? ನಡಿಲ, ಬರ್ತೀನಿ. ಆ ಅದೇನಂಗ ಸಣ್ಣ ಹುಡ್ದಂಗ ಆಡ್ದಂಗ ಆಡ್ತೀಯ, ಮಕ್ಕನ ಬಿಟ್ಟು.
ಹ್ಞೂ, ಬೇಡ ಬಾ, ನನಗೆ ನಿದ್ದೆ ಬರ್ತೈತಿ. ಹ್ಞೂ, ಆಮೇಲೆ ನೀನು ಅದೇನು ಎಣ್ಣೆ ಹಚ್ಕೊಳೋದು ಪಣ್ಣೆ ಹಚ್ಕೊಳೋದು ಎಲ್ಲ ಬೆಳಗ್ಗೆ ಎದ್ಮೇಲೆ ಮಾಡ್ಕೊಳಂತೆ. ಹ್ಞೂ, ಮೊದ್ಲು ನಡಿ ಈಗ, ನಾನು ಮಕ್ಕಬೇಕು.
ಹ್ಞೂ, ನಡಿಯಪ್ಪ ಯಜಮಾನ. ಅಜ್ಜ, ಇವೆರಡಿಕೆ ತಟ್ಟೆನ ಆ ಗೂಡ್ನಾಗ ಇಟ್ಬಿಟ್ಟು ಒಂದೀಟ ಬಾಗ್ಲಾಕ್ಯಂಡ್ ಮಕ್ಕಳ ಅಜ್ಜ. ಹ್ಞೂ, ಹಂಗೆ ಬಂದು ಮಕ್ಕಂಬಿಟ್ಟಿಯ. ಹ್ಞೂ, ನಾನು ಹೋಗ ಹುಡುಗನ್ ತೊಡ್ತೀನಿ, ಮತ್ತೆ ನಾನೇ ಹಾಕ್ತೀನಿ ಅಂತಂದು ಬಿಟ್ಟು ಹಂಗೆ ಮಕ್ಕಂಬಿಟ್ಟಿಯ. ಹ್ಞೂ, ಒಂದೀಟ ಬಾಗೆಲ್ಲ ಭದ್ರವಾಗಿ ಹಾಕಿ ಮಕ್ಕಂಬಿಡು.
ಹ್ಞೂ ಹ್ಞೂ, ಹಾಕ್ತೀನಿ ಹೋಗ್ ನಾನು.
ಅಯ್ಯೋ ಶಿವನೇ ಪರಮಾತ್ಮ, ಕಾಲೆಲ್ಲ ನೋಯ್ತವೆ, ಕೂತ್ರೆ ಎದ್ದೇಳಕ್ಕೆ ಬರಲ್ಲ. ಹ್ಞೂ, ನಡಿಯಪ್ಪ ಮಕ್ಕ ನಡಿ, ತೊಡ್ತೀನಿ ನಡಿ.
ಬಾರಜ್ಜಿ ತೊಟ್ಟು.
ಹ್ಞೂ ಹ್ಞೂ, ಬಂದ್ ಬಂದೆ ಕಣ್ಲಾ. ಪಾಪಣ್ಣ, ಕಣ್ ಮುಚ್ಕೊಂಡ್ ಮಕ್ಕಳಪ್ಪ.
ಹ್ಞೂ, ನೀನ್ ಇಲ್ಲಿ ಕುತ್ಕೋ ಬಾ, ಕುತ್ಕೊಂಡ್ ತೊಟ್ಟು ಬಾ.
ಹ್ಞೂ, ಆತ್ ಮಕ್ಕಳಪ್ಪ.
ಅಜ್ಜಿ, ಏನಾದ್ರೂ ಹಾಡು ಹೇಳಜ್ಜಿ, ಹಾಡ್ ಕೇಳ್ಕಂತ ಮಕ್ಕಂತೀನಿ, ನೀನ್ ಹಂಗೆ ಹಾಡ್ ಹೇಳ್ತಾ ತಟ್ಟಜ್ಜಿ.
ಪಾಪ, ನಿಂದ ಯಾಕೋ ಅತಿ ಆತು ಕಣ್ಲ. ಆ ಮಕ್ಕಂತೀನಿ ತಟ್ಟು ಅಂದೇ ತಡ್ತಾ ಇದೀನಿ, ಈಗಲ್ಲ ಹಾಡು ಹೇಳು ಅಜ್ಜಿ ಅಂತೀಯ. ಆ ಸುಮ್ ಮಕ್ಕಳ, ಕಣ್ ಮುಚ್ಕೊಂಡ್ ಬರ್ತತ್ ನಿದ್ದೆ.
ಇಲ್ಲ, ನನಗೆ ಹಾಡು ಹೇಳು, ಹಂಗಾದ್ರೆ ನಿದ್ದೆ ಬರೋದು. ಹೇಳಜ್ಜಿ, ಎಲ್ಲರೂ ಮಕ್ಕಳನ್ನ ಮನ್ಸ್ಬೇಕಾದ್ರೆ ಲಾಲಿ ಹಾಡು ಹೇಳಲ್ವಾ, ಹಂಗೆ ಯಾವ್ದಾದ್ರು ಹೇಳಜ್ಜಿ.
ಅಯ್ಯ ಅಯ್ಯ, ನೀನು ಅಟ್ಮಾರ್ ನನ್ನ ಮಗ ನೀನು. ಹ್ಞೂ, ಹೇಳಿದ್ದೆ ಆಗ್ಬೇಕು ನಿನಗೆ. ಹ್ಞೂ, ಸರಿ ತಗಲ್ಲ, ಹೇಳ್ತೀನಿ, ಮಕ್ಕಳ ಕಣ್ ಮುಚ್ಕೊಂಡು.
ಹ್ಞೂ, ಹೇಳು.
ಆಡಿ ಬಾನನ ಕಂದ ಅಂಗಾಳ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ, ಬಂಗಾರ ಮೋರೆ ತೊಳೆದೇನ. ಕೂಸು ಇದ್ದ ಮನೆಗೆ ಮೀಸಣಿಕೆಯ ತಕ, ಕೂಸು ಇದ್ದ ಮನೆಗೆ ಮೀಸಣಿಕೆಯ ತಕ, ಕೂಸು ಕಂದಯ್ಯ ಒಳವರಗ, ಕೂಸು ಕಂದಯ್ಯ ಒಳವರಗ, ಕೂಸು ಕಂದಯ್ಯ ಒಳವರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ, ಬೀಸಣಿಕೆ ಗಾಳಿ ಸುಳಿದಾವ.
ವಾ, ಅಲ್ಲ ಮಕ್ಕಂಬುಟ. ವಾ, ತುಂಬ ನಿದ್ದೆ ಬಂದಿತ್ತು ಅನ್ನೋ ಕಾಣ್ತತೆ. ಅದಕ್ಕೆ ಮಕ್ಕಂಬುಟ ಹಾಡು ಹೇಳಿದ ತಕ್ಷಣ. ಮಕ್ಕಳಪ್ಪ ಮಕ್ಕ. ಶಿವನೇ ಪರಮಾತ್ಮ, ಯಾಕ ಕಾಲು ತುಂಬ ನೋಯ್ತದ ಇವತ್ತು ಮೊಣಕಾಲು. ಒಂದೀಟು ಎಣ್ಣೆ ಗಿಣ್ಣೆ ಸವರ್ಕ್ಯಂದು ಕಾಲು ನಿವ್ಕ್ಯಂದು ಮಕ್ಕನಂತ ತೆಗಿಯತ್ತಾಗಿ.
ಅಜ್ಜಿ.
ಅಯ್ಯ, ಯೋನಾತ್ಲ ಪಾಪ ನಿನಗೆ? ಮಕ್ಕಂದದ್ದನ್ನ ಅದೇ ಹಾಕಂದ್ ಎದ್ಬಿಟ್ಟು ಹತ್ಕೊಂಡ್ ಕೂತ್ಕೊಂಡಿಯ, ಯೋನಾತು?
ಅಜ್ಜಿ, ನನಗೆ ನಿದ್ದೆ ಬರ್ತಿಲ್ಲ. ತುಂಬಾ ಸೆಕೆ ಆಗ್ತೈತ್ ಕಣಜ್ಜಿ.
ಅಯ್ಯೋ ನನ್ ಶಿವನೇ, ನಿಂದೊಳ್ಳೆ ಕತಿ ಆತ್ ನೋಡು. ನಿದ್ ಬರಲ್ಲ ತೋಟಜ್ಜಿ ಅಂದ ತೋಟ್ದೆ, ಆಡಿ ಹೇಳಜ್ಜಿ ಅಂದ ಆಡಿ ಹೇಳ್ದೆ. ಈಗ ಸೆಕೆ ಆಗ್ತೈತಂತೆ. ನಿಂದ್ ಯೋನ ನಿನ್ ಕತೆ ನಿಂದು? ಸುಮ್ ಮಕ್ಕನ ಬಿಟ್ಟು. ಅಲ್ಲಿ ಕಿಟಕಿ ತೆಗ್ದಲ್ವ, ಗಾಳಿ ಬರಲ್ವಾ? ಸುಮ್ ಮಕ್ಕನಕ್ ಬರಲ್ಲ ನಿನಗೆ? ಈಗೆಲ್ಲ ಸೆಕೆ ಅಂತೀಯ.
ನನಗೆ ಸೆಕೆ ಆಗ್ತೈತ್, ನಿದ್ದೆ ಬರ್ತಿಲ್ಲ. ಅಜ್ಜಿ, ಅಜ್ಜಿ, ಫ್ಯಾನ್ ತಂದಿಡಜ್ಜಿ.
ಲೇ ಪಾಪ, ನಿಂದ್ ಯಾಕೋ ಅತಿ ಆತು ಕಣ್ಲ. ಅಲ್ಲಿ ಕಿಟಕಿಗೆ ಗಾಳಿ ಎಂತ ಸಂದ ತಣ್ಣಗ್ ಬರ್ತೈತೆ. ಸುಮ್ ಮಕ್ಕನ ಬಿಟ್ಟು ಫ್ಯಾನ್ ತಂದಿಡು ಅಂತೀಯಲ್ಲ.
ಎಲ್ ಬರ್ತೈತಲ್ಲ ತಣ್ಣಗೆ? ಯಾ ಗಾಳಿನೂ ಬರ್ತಿಲ್ಲ, ಏನು ಬರ್ತಿಲ್ಲ. ನಿನಗ್ ಮಾತ್ರ ತಣ್ಣಗಾಗ್ತೈತ್ ನೋಡು. ಎಂತದೂ ಇಲ್ಲ. ನನಗೆ ತುಂಬಾ ಸೆಕೆ ಆಗ್ತೈತಿ. ಅಲ್ಲಿ ನೋಡ್ ಮನೆಗೆ ಫ್ಯಾನ್ ತಂದಿಲ್ಲ ಹಾಕಜ್ಜಿ.
ಅಯ್ಯ, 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 ಯೋನ್ ಕತೆನ ಯೋನ ನಿಂದು. ಮಕ್ಕಳ ತರ್ತೀನಿ.
ಹೋಗಜ್ಜಿ, ಬೇಗ ತಗೊಂಬ.
ಯೋನ್ ಕತೆನ ಯೋನ ಈ ಹುಡುಗಂದು, ಯೋನ್ ತಲೆ ತಿಂತತಪ್ಪ ಮಕ್ಕನಕ್ಕೆ.
ಅಜ್ಜಿ, ಅಲ್ಲಿಡಜ್ಜಿ ಫ್ಯಾನ್ನ, ಗಾಳಿ ಬರ್ತೈತೆ, ಟೇಬಲ್ ಮೇಲಿಡು.
ಹ್ಞೂ, ಇಡ್ತೀನಿ ಮಕ್ಕ. ಹ್ಞೂ, ಇಟ್ಟತ್ತೆ ಮಕ್ಕಳ.
ಅದು ಈ ಕಡೆ ಬರಲ್ಲ ಗಾಳಿ. ನಾನು ಆ ಕಡೆ ಮಕ್ಕಂತೀನಿ.
ಅಯ್ಯ, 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 ಏನ್ ತಲೆ ತಿಂತೀಯ ಪಾಪ ನೀನು? ಯಾ ಕಡಿಕ ಸುಮ್ ಮಕ್ಕನಕ್ ಬರಲ್ಲೇ? ಹೋಗ್ ಮಕ್ಕ, ಹೋಗ್ ಆ ಕಡೆಗೆ. ಬರ್ತೈತೆ ಏನ್ಲ ಗಾಳಿ ಈಗ?
ಹ್ಞೂ ಕಣಜ್ಜಿ, ಈಗ ಬರ್ತೈತೆ, ಈಗ ತಣ್ಣಗಾಗ್ತೈತೆ.
ಹ್ಞೂ, ಮಕ್ಕ ಸುಮ್ನೆ ಕಣ್ ಮುಚ್ಕೊಂಡು. ಮತ್ತೆ ಮತ್ತೆ ಎದ್ಬಿಟ್ಟು ಅದಜ್ಜಿ ಇದಜ್ಜಿ ಅಂದ್ಬಿಟ್ರೆ ಮತ್ತೆ ಒದೆ ತಿಂತಿ ನೋಡು ಸುಮ್ಮಕ್ಕ. ಯೋನ್ ಹುಡ್ಗನ ಯೋನ ಇದು. ಹೇಳಿದ್ದೇ ಆಗ್ಬೇಕು.
ಥೋ, ಹೋಗ ಅತ್ತಾಗೆ, ಮತ್ತೇನಾತ ಇವನಿಗೆ?
ಅಜ್ಜಿ.
ಥೋ, ಇವನ ಏನಾತ್ಲ ನಿನಗ್ ಮತ್ತೆ? ಫ್ಯಾನ್ ಹಾಕು ಅಂದೆ, ಫ್ಯಾನನು ಹಾಕಿದೆ. ಆ ತಣ್ಣಗ್ ಮಕ್ಕಂತೀಯ ಅಂದ್ರೆ ಮತ್ ಕಿತಿ ಕಿತಿ ಅಂತಿದ್ಯಲ್ಲ, ಏನಾತ್ಲ?
ಅಜ್ಜಿ, ಮತ್ತೆ ಮತ್ತೆ ಸೊಳ್ಳೆ ಕುಯ್ ಅಂತ ಕಡಿತದವೆ ಕಣಜ್ಜಿ. ನಿದ್ದೆನೇ ಬರ್ತಿಲ್ಲ ನನಗೆ ಸೊಳ್ಳೆ ಕಡ್ತಕ್ಕೆ.
ಅಯ್ಯೋ ನನ್ ಶಿವನೇ, ನೋಡಪ್ಪ, ಇವನಿಗೆಲ್ಲ ಈಗ ಸೊಳ್ಳೆ ಕಡಿತೈತೆ ಅಂತೆ. ಈಟತನ ಸೆಕೆ ಆಗ್ತಿತ್ತು ಅಂದ, ಫ್ಯಾನ್ ಹಾಕಿದೆ, ಈಗೆಲ್ಲ ಸೊಳ್ಳೆ ಕಡಿತೈತು ಅಂತ ಹೇಳ್ತಾನೆ. ಆ ಸುಮ್ ಹೊತ್ಕೊಂಡ್ ಮಕ್ಕಳ, ಯಾ ಸೊಳ್ಳೆನೂ ಕಡಿಯಕ್ಕಿಲ್ಲ, ಏನೂ ಇಲ್ಲ.
ಅಜ್ಜಿ, ಒತ್ಕೊಳೋದು ಎಲ್ಲಿ ಕೊಟ್ಟಿಯ? ಕೊಟ್ಟಿಲ್ಲ. ಹೋಗ್ ಒತ್ಕೊಳೋದ್ ತಗೊಂಬ ಮತ್ತೆ.
ಹ್ಞೂ, ಇರಪ್ಪ, ಹ್ಞೂ, ಅದ್ನೊಂದ್ ತಂದು ಕೊಡ್ತೀನಿ. ಸಾಕಾಗ್ಬಿಡ್ತಿ ಹುಡುಗನ್ ಕಾಲಾಗಿ. ಹ್ಞೂ, ತಗೊಳ್ಳ, ಮಕ್ಕಳ, ಒಚ್ತೀನಿ. ಹಾ, ಒಚ್ಚಿದೀನಿ ಈಗ, ಸುಮ್ ಮಕ್ಕಬೇಕು ನೋಡು. ಹ್ಞೂ, ಇನ್ನೇನ್ ಕತೆ ಮಾಡ್ತಾನ ಯೋನ ಇವಾಗ ಎದ್ದು. ನಾನ್ ಅತ್ಲಾಗ ಹೋಗಂಗುಲ್ಲ, ಕೊಯ್ ಅಂತ ನಂಗೆ. ಇಲ್ಲೇ ಕುತ್ಕನ ಒಂದೀಟ್. ಹಾ, ಮತ್ತೇನ್ ಕೊಯ್ ಅಂತ ನೋಡನ್. ಸುಮ್ ಮಕ್ಕಂದ ಅನಿಸ್ತೈತಿ. ಹ್ಞೂ, ಸೆಕೆ ಆಕತಿ ಅಂದ, ಫ್ಯಾನ್ ಹಾಕಿದೆ, ಸೊಳ್ಳೆ ಕಡಿತಾವೆ ಅಂದ. ಹ್ಞೂ, ಒಚ್ಚಿದೀನಿ. ಹಾ, ಇನ್ನೇನ್ ಎದ್ದೇಳಕ್ ಹೊಕ್ಕನ್ ಹೇಳು. ಹ್ಞೂ, ಸುಮ್ ಮಕ್ಕಂತಾನೆ.
ಅಜ್ಜಿ.
ಮತ್ತೇನಾತ್ಲ ನಿನಗೆ?
ಅಜ್ಜಿ, ಸೆಕೆ ಆಗ್ತೈತೆ ಕಣಜ್ಜಿ.
ಅಲ್ಲ ಇವನ, ಫ್ಯಾನ್ ಹಾಕಿದೀನಲ್ಲೋ.
ಫ್ಯಾನ್ ಹಾಕಿದ್ರೂನು ಸೆಕೆ ಆಗ್ತೈತೆ ಕಣಜ್ಜಿ.
ಆ ರೊಗ್ ತೆಗಿಲ್ಲ ಒಚ್ಕೊಂಡಿರೋದ? ಹಾ, ಹಂಗಾರೆ ಗಾಳಿ ಬರ್ತತೆ.
ಅಜ್ಜಿ, ರೊಗ್ ತೆಗೆದ್ರೆ ಸೊಳ್ಳೆ ಕಡಿತವೆ ಕಣಜ್ಜಿ.
ಥೋ, ಇದು ಒಳ್ಳೆ ಕತಿ ಆತ್ ನೋಡಿ ಹುಡುಗಂದು. ಸೆಕೆ ಆಕತಿ ಅಂತಾನೆ, ಆ ರೊಗ್ ತೆಗ್ದ್ ಮಕ್ಕಳ ತಣ್ಣ ಫ್ಯಾನ್ ಗಾಳಿಗೆ ಅಂದ್ರೆ ಸೊಳ್ಳೆ ಕಡಿತಾವೆ ಅಂತಾನೆ. ಆ ಇವ್ನ್ ಏನ್ ಮಾಡೋದಪ್ಪ ಇವನಿಗೆ? ಇತ್ಲ ರೊಗ್ ಗೊತ್ತಂದ್ರೆ ಸೆಕೆ ಆಕತಿ, ರೊಗ್ ತೆಗೆದ್ರೆ ಸೊಳ್ಳೆ ಕಡಿತಾವೆ. ಏನ್ ಮಾಡ್ಬೇಕು ಹೇಳು ಇವನಿಗೆ?
ಅಜ್ಜಿ.
ಲೇ ಪಾಪ, ಬಾಯಿ ಮುಚ್ಕೊಂಡ್ ಮಕ್ಕಳ. ಓ, ಸಾಕಾತ್ ನೋಡ್ ನನಗೆ. ತೊಟ್ಟಜ್ಜಿ ಅಂತ ಹೇಳ್ದನು, ತೊಟ್ಟದೆ ಆಯ್ತು, ಹಾಡಿ ಹೇಳಿದ್ದಾಯ್ತು, ಫ್ಯಾನ್ ಹಾಕಿದ್ದಾತು, ರೊಗ್ಗೊಚ್ಚಿದ್ದಾತು, ಎಲ್ಲ ಮಾಡಿದ್ದಾತು. ಹ್ಞೂ, ಸುಮ್ನಿಗ್ ಬಾಯಿ ಮುಚ್ಕೊಂಡ್ ಮಕ್ಕಂದ್ರೆ ಸರಿ ನೋಡೀಗ, ಬಾಯಿ ಹೊಡಿತೀನಿ. ಹಾ, ಮಕ್ಕಳ ನಿದ್ದೆತ್ತವರೆಗೂ ಹಂಗ ಅನಿಸ್ತತಿ. ಹಾ, ನಿದ್ದೆತ್ತಿದ್ಮೇಲೆ ಗೊತ್ತಾಗಲ್ಲ, ಸುಮ್ಮಕ್ಕ ಕಣ್ ಮುಚ್ಕೊಂಡ್.
ಅಜ್ಜಿ.
ಈಗ ನೋಡೀಗ. ಕಣ್ಣು ಮುಚ್ಚಲ ಸುಮ್ನೆ. ಈ ನಮ್ಮ ಹುಡುಗನಂತ ಹುಡುಗ ಎಲ್ಲೆಲ್ಲಿ ಇಲ್ಲಿ ನೋಡು. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಹುಡುಗಂದು ಮಕ್ಕನ ಪಜ್ಜಿತಿ ಹೆಂಗೈತಿ ಅಂತ ಹೇಳಿ, ಸೆಕೆ ಆಕತಿ ಅಂತ ಹೇಳಿ ಫ್ಯಾನ್ ಹಾಕು ಅಂದ, ಫ್ಯಾನೂ ಹಾಕಿದೆ. ಸೊಳ್ಳೆ ಕಡಿತಾವ್ ಕಣಜ್ಜಿ ಅಂದ, ಅದಕ್ಕೆ ರೊಗ್ಗುನು ತಂದು ಒಚ್ಚಿದೆ. ಮತ್ತೆ ಅಜ್ಜಿ ನನಗೆ ಸೆಕೆ ಆಕತಿ ಅಂತಾನೆ. ಇತ್ಲ ರೊಗ್ಗುನು ತೆಗಿವಲ್ಲ, ಇತ್ಲ ಫ್ಯಾನ್ ಗಾಳಿಗೂ ಮಕ್ಕನ್ವಲ್ಲ, ಹಂಗ ಆಡ್ತದಾನೆ. ನಿಮ್ಮ ಮನೆಗೂ ಹಿಂಗೆ ಹುಡುಗರುಗಳು ಆಡ್ತವೆ. ಹಂಗೇನಾರ ಆಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.